ನಮಸ್ಕಾರ ಎಲ್ರಿಗೂ, Grama devi halli maneಗೆ ಸ್ವಾಗತ. ನಾನಿಲ್ಲಿ ಗಿಪ್ಪದ ಹಾಲಿಂದ ಗಿಣ್ಣದ ವಡೆ ಮಾಡತ್ತೇನೆ ನೋಡ್ರಿ. ಗಿಣ್ಣದ ವಡೆ ಮಾಡ್ಲಕ್ಕ ಒಂದು ಒಂದು ಲೀಟ್ರೂ ಮ್ಯಾಲೆ ಜಾಸ್ತಿನೇ ಅದಾವ ಹಾಲು. ಆ ಹಾಲಿಂದ ನಾನು ಬೆಲ್ಲ ಹಾಕಿ ಮಾಡತ್ತೀನಿ. ಈಗ ನಾನು ಹಾಲು ಸೋಸ್ಕೊಂಡ ಇದನ್ನು ಬೆಲ್ಲ ಎಲ್ಲ ಕರ್ಗಿಸ್ಕೊತನು. ಇದು ಬೆಲ್ಲ ಎಲ್ಲ ಕರಿಗಾದ್ಮೇಲೆ ಮತ್ತೆ ಇನ್ನೊಂದು ಸಲ ಸೋಸ್ಕೊತನು. ಬೆಲ್ಲದಾಗಿಂದ ಹೊಲಸೆಲ್ಲ ಹೋಗ್ತೈತಿ. ಈಗ ಬೆಲ್ಲ ಎಲ್ಲ ಕರ್ಗೈತಿ, ಮತ್ತೆ ಇನ್ನೊಂದು ಸಲ ಸೋಸ್ಕೊಂಡ್ಬಿಡ್ತಾನೆ ಎಲ್ಲನೂ. ಅಷ್ಟೇನು ಹೊಲಸೇನು ಇರಲಿಲ್ಲ ಬೆಲ್ಲದಾಗ. ಇಲ್ಲಿ ನಾನು ಗಿಣ್ಣದ ವಡೆ ಹೆಂಗೆ ಮಾಡ್ಬೇಕಂತಂದ್ರೆ, ಇಲ್ಲಿ ನೀರು ಕುದಿಯಾಕಿಟ್ಟೆ ನೋಡ್ರಿ. ಆ ಕುದಿ ನೀರಿನ ಮೇಲೆ ಇದನ್ನು ಪರಾತ ಇಟ್ಬಿಡ್ಬೇಕು. ಬೆಲ್ಲ ಕರ್ಗಿಸಿ ಈ ಥರ ಇಟ್ಬಿಡ್ಬೇಕು. ನಾನು ರಾತ್ರಿ ಊಟಕ್ಕೆ ಕಂಟ್ರೋಲ್ ಅಕ್ಕಿಯಿಂದ, ರೇಷನ್ ಅಕ್ಕಿಯಿಂದ ಮಾ ಪಲಾವ್ ಮಾಡೇನಿ. ಎಷ್ಟು ಮಸ್ತ್ ಬಂದೈತೆ ನೋಡ್ರಿ. ನಮ್ಮ ಕಡೆ ಎಲ್ಲ ಸಣ್ಣ ಅಕ್ಕಿ ಎಲ್ಲ ಜಾಸ್ತಿ ಉಪಯೋಗ್ಸಂಗಿಲ್ಲ ನಾವು, ರೇಷನ್ ಅಕ್ಕಿನ ಜಾಸ್ತಿ ಉಪಯೋಗಿಸ್ತೀವಿ. ಅದು ಒಂದು ತಾಸು ಕುದ್ದಾದ್ಮೇಲೆ ತಣ್ಣಗಾದ್ಮೇಲೆ ಹಿಂಗೆ ಕಾಣತೈತಿ ನೋಡ್ರಿ. ಈಗ ಅದು ಕುದಿ ನೀರಿನ ಮೇಲೆ ಒಂದು ತಾಸು ಇಡ್ಬೇಕ್ರಿ ಅದನ್ನು. ಒಂದು ತಾಸು ಇಟ್ಟಾದ್ಮೇಲೆ ಅದು ಈ ಥರ ಗಟ್ಟಿಯಾಗಿ ಬರ್ತೈತಿ. ಫುಲ್ ಎಲ್ಲ ಆರಿದ ಮೇಲೆ ನಾವು ವಡಿ ಮಾಡ್ಕೋಬೇಕು. ಈಗೆಲ್ಲ ಪೂರ್ತಿ ಆರೈತಿದ. ಪೂರ್ತಿ ಆರಿದ ಮೇಲೆ ವಡಿ ಮಾಡ್ಕೊಂಡ್ರೆ ಮಸ್ತ್ ಹಂಗೆ ಬರ್ತಾವೆ ವಡಿ ನೋಡ್ರಿ. ಈ ಥರ ಎಲ್ಲ ಆರೈತಿ. ಈಗ ಈ ಥರ ಕಟ್ ಮಾಡತ್ತೀವಿ ನೋಡು. ಒಂಚೂರು ಕಡಾವಂಗಿಗೂ ಹತ್ತಂಗಿಲ್ಲ, ಪರಾತಿಗೂ ಹತ್ತಂಗಿಲ್ಲ, ಮತ್ತು ಕಟ್ ಮಾಡೋ ಚಾಕುಗೂ ಹತ್ತಂಗಿಲ್ಲ. ಅಟ್ ನೀಟಂಗೆ ಬರತ್ತಾವ ನೋಡ್ರಿ ಗಿಣ್ಣದ ಹಾಲಿಂದು ವಡಿ. ಸಕ್ರೆನೂ ಹಾಕಿ ಮಾಡ್ತಾರು, ಆದ್ರೆ ನಾ ಬೆಲ್ಲ ಹಾಕಿ ಮಾಡೀನಿ. ಸಕ್ರೆ ಹಾಕಿ ಮಾಡಿದ್ದು ರುಚಿ ಆಗ್ತತಿ, ಬೆಲ್ಲ ಹಾಕಿ ಮಾಡಿದ್ದು ಅದಕ್ಕಿಂತನೂ ರುಚಿ ಆಕತಿ. ಅದಕ್ಕೆ ಬೆಲ್ಲ ಹಾಕಿ ಮಾಡೀನಿ ನೋಡ್ರಿ. ನೋಡ್ರಿ ಮಸ್ತ್ ಬಂದವು. ಯಾರ್ಯಾರಿಗೆಲ್ಲ ಗಿಪ್ಪದ ಹಾಲಿಂದ ವಡೆ ಇಷ್ಟನೋ ಎಲ್ಲರೂ ಈ ಥರ ಮಾಡಿ ನೋಡ್ರಿ. ಭಾಳ ಜಲ್ದಿನೂ ಆಗ್ತತಿ ಮತ್ತು ಇಟ್ಟು ಮಸ್ತ್ ಹಂಗೇನೂ ಬರ್ತಾವು ನೋಡ್ರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ್ರಿ. ಅಲ್ಲಿ ತನಕ ನಮಸ್ಕಾರ.